ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಒಂದು ಸ್ವಲ್ಪ ಹೊಲದ ಹತ್ರ ಕೆಲಸ ಇತ್ತು. ಸೊ ಹೊಲದಲ್ಲಿ ಕೆಲಸ ಮಾಡೋದನ್ನೇ ಇವತ್ತು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ನಮ್ಮ ಹೊಲದಲ್ಲಿ ಏನೇನು ಕೆಲಸ ಮಾಡಿದ್ವಿ ಅನ್ನೋದನ್ನು ನಾನು ನಿಮಗೆ ಪರಿಚಯ ಮಾಡಿಸ್ತೀನಿ. ಸೊ ಮೊದಲಿಗೆ ಇಲ್ಲಿ ಹೊಲದಲ್ಲೆಲ್ಲ ಗೊಬ್ಬರನ ಎರ್ತಾ ಇದ್ದಾರೆ. ಸೊ ನಾನು ಬರೋ ತಿಂಡಿ ಟಿಫನ್ ಮಾಡಿಕೊಂಡು ನಾನು ಹೊಲದ ಹತ್ರ ಬರೋ ಅಷ್ಟರಲ್ಲಿ ಆಲ್ರೆಡಿ ಸೊಪ್ಪಿನ ಬೀಜ ಎಲ್ಲ ಎರಚ್ಬಿಟ್ಟಿದ್ರು. ಸೊ ಈ ಕಡೆ ಎಲ್ಲ ಬಂದು ಸಬ್ಬಕ್ಕಿ ಸೊಪ್ಪು ಅಂತ ಬರುತ್ತಲ್ಲ, ಸಬ್ಬಕ್ಕಿ ಸೊಪ್ಪು, ಅದರ ಬೀಜ ಎಲ್ಲ ಎರಚಿದ್ರು. ಸ್ವಲ್ಪ ಅಂದರೆ ಸ್ವಲ್ಪ ಜಾಗಕ್ಕಷ್ಟೇ ಎರಚಿದ್ದಾರೆ, ಇನ್ನೂ ಎರಚೋದು ಆ ಕಡೆ ಜಾಗ ಉಳಿದಿದೆ. ಬಟ್ ಇಲ್ಲಿ ಇನ್ನೂ ಬೀಜಗಳೆಲ್ಲ ರೆಡಿ ಇದೆ. ಹಾಗೆ ಅವು ಶುಂಠಿ ಆಲ್ರೆಡಿ ಒಂದೆರಡು ಮೂರು ಗೆಡ್ಡೆಗೆಲ್ಲೇ ರೋಗ ಬಂದಿದೆ, ಅದಕ್ಕೆ ಔಷಧಿನೂ ಕೂಡ ತೆಗೆದು ಇಟ್ಕೊಂಡಿದ್ದೀವಿ. ಸದ್ಯಕ್ಕೆ ಇಲ್ಲಿ ನಾನು ನೋಡಿ ಒಂದೊಂದು ಕೆಜಿ ಹಿಡಿಯೋಷ್ಟು ಎರಡು ಪ್ಯಾಕ್ನಷ್ಟು ಪಾಲಕ್ ಸೊಪ್ಪಿನ ಬೀಜನೂ ಕೂಡ ತರಿಸಿಟ್ಕೊಂಡಿದ್ದೀವಿ. ಅದನ್ನು ಕೂಡ ಹಾಕ್ತಾಯಿದ್ದೀವಿ. ಪಾಲಕ್ ಸೊಪ್ಪಿನ ಬೀಜ ಯಾವ್ಯಾವ ಥರ ಸೊಪ್ಪಿನ ಬೀಜ ಉಯ್ತಾ ಇದ್ದೀವಿ ಇವತ್ತು ಹೊಲದಕ್ಕೆ ಎಲ್ಲನೂ ಕೂಡ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಪ್ಲೀಸ್ ಯಾರು ಕೂಡ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತೀನಿ. ನಾವು ಹೊರಗಡೆ ತರೋದಾದರೆ ಸೊಪ್ಪಿನ ಬೆಲೆ ಎಷ್ಟಿರುತ್ತೆ, ಬಟ್ ನಾವು ಅದನ್ನು ಬೆಳೆಯೋದು ಯಾವ ರೀತಿ ಬೆಳಿತೀವಿ ಅನ್ನೋದು ಕೂಡ ತಿಳಿಸ್ತೀವಿ ವಿಡಿಯೋದಲ್ಲಿ. ಪಾಲಕ್ ಸೊಪ್ಪು ಅಷ್ಟೇ ಅಲ್ಲ, ಇನ್ನೂ ವೆರೈಟೀಸ್ ಸೊಪ್ಪಿದ್ದಾವೆ. ಅಂದರೆ ಪಾಲಕ್ ಸೊಪ್ಪು, ದಂಟಿನ ಬೀಜ, ಲಾಳಿ ಬೀಜ, ಮೆಂತೆ ಬೀಜ, ಹಾಗೆ ಸಾಂಬಾರು ಸಬ್ಬಕ್ಕಿ ಸೊಪ್ಪಿನ ಬೀಜ, ಹಾಗೆ ಸಬ್ಬಕ್ಕಿ ಇದು ಕೊತ್ತಂಬರಿ ಸೊಪ್ಪಿನ ಬೀಜ, ಮೆಂತೆ ಬೀಜ ಎಲ್ಲ ಕೂಡ ಹಾಕ್ತಾಯಿದ್ದೀವಿ. ಯಾವ್ಯಾವ ಥರ ಬೀಜನ ಎರ್ತೀವಿ, ಅದು ಹೇಗಿರುತ್ತೆ ಅನ್ನೋದನ್ನು ವಿಡಿಯೋದಲ್ಲಿ ತಿಳಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಅದು ಪಾಲಕ್ ಸೊಪ್ಪಿನ ಬೀಜ ಇನ್ನೂ ಪ್ಯಾಕೆಟ್ ಒಡೆದಿರಲಿಲ್ಲ, ಹಾಗಾಗಿ ಒಳಗಡೆ ಬೀಜ ಹೇಗಿದೆ ಅನ್ನೋದನ್ನು ತೋರ್ಸೋಕ್ಕಾಗಲಿಲ್ಲ. ಸೊ ಇದು ಬಂದು ದಂಟು ಮತ್ತು ಲಾಳಿ ಸೊಪ್ಪಿನ ಬೀಜ. ದಂಟಿನ ಬೀಜ ಮತ್ತು ಲಾಳಿ ಸೊಪ್ಪಿನ ಬೀಜ ಕೂಡ ಎರಡೂ ಕೂಡ ಸೇಮ್ ಇರುತ್ತೆ. ಬಟ್ ಯಾವ ದಂಟಿನ ಬೀಜ ಯಾವುದು ಲಾಳಿ ಬೀಜ ಅಂತ ಕಂಡುಹಿಡಿಯೋದೇ ಕಷ್ಟ. ಇಲ್ಲಿ ತೋರಿಸ್ತೀನಿ ನಿಮಗೆ. ನಿಮಗೆ ಅನಿಸ್ಬೋದು ಎರಡೂ ಕೂಡ ಸೇಮ್ ಇದೆ, ಇದರಲ್ಲಿ ಏನು ಡಿಫ್ರೆನ್ಸ್ ಇದೆ ಅಂತ, ಇದು ಲಾಳಿ ಬೀಜನೇ ಅಥವಾ ಇದು ದಂಟಿನ ಬೀಜನೇ ಅಂತ ಯಾವ ಇದ್ರ ಮೇಲೆ ಹೇಳ್ತೀರಾ ಅಂತ ನನಗೂ ಫಸ್ಟಿಗೆ ಒಂದು ಸ್ವಲ್ಪ ಕನ್ಫ್ಯೂಸ್ ಆಯಿತು. ಅದಕ್ಕೋಸ್ಕರ ನಮ್ಮ ಅತ್ತೆಯವ್ರನ್ನ ಕೇಳಿದೆ, ಅವ್ರು ಹೇಳಿದರು ಯಾವುದು ದಂಟಿನ ಬೀಜ ಹಾಗೆ ಯಾವುದು ಲಾಳಿ ಬೀಜ ಅಂತ. ದಂಟಿನ ಬೀಜ ಬಂದು ಸ್ವಲ್ಪ ಡಾರ್ಕ್ ಕಪ್ಪಿರುತ್ತೆ, ಅಂದರೆ ಸ್ವಲ್ಪ ಲೈಟ್ ಕಪ್ಪಿರುತ್ತೆ. ಲಾಳಿ ಬೀಜ ಈಗ ನಾನು ಕೈಲಿ ಇಟ್ಕೊಂಡಿದ್ದೀನಲ್ಲ, ಅದು ಲಾಳಿ ಬೀಜ. ಲಾಳಿ ಬೀಜ ಬಂದು ಫುಲ್ ಡಾರ್ಕ್ ಕಪ್ಪಿರುತ್ತೆ, ಹಾಗೆಯೇ ಅದ್ರ ಬೀಜ ಬಂದು ಫುಲ್ ಸಣ್ಣ ಇರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಸಣ್ಣ ಬೀಜ ಅಂತ ನೋಡ್ತಾ ಇರ್ಬೋದು. ಅದೇ ಈ ದಂಟಿನ ಬೀಜ ಬಂದರೆ ಸೇಮು, ಬಟ್ ಒಂದು ಸ್ವಲ್ಪ ಕಲರು ಡಿಮ್ ಆಗಿರುತ್ತೆ. ಸೊ ಹಾಗೆಯೇ ಬೀಜ ಕೂಡ ಸ್ವಲ್ಪ ಲಾಳಿ ಬೀಜಕ್ಕಿಂತ ಸ್ವಲ್ಪ ದಪ್ಪ ಕೂಡ ಬರುತ್ತೆ. ಇದು ಬಂದು ದಂಟಿನ ಬೀಜ.
ನೋಡ್ತಾ ಇರ್ಬೋದು, ಸೇಮ್ ಇದೆ. ಬಟ್ ಇದನ್ನು ಹೆಂಗೆ ಕಂಡುಹಿಡ್ತಾ ಇದ್ದೀರ ಅಂದರೆ, ಅದು ಒಂದು ಸಲ ನನಗೂ ಕೂಡ ಅರ್ಥ ಆಗಲಿಲ್ಲ. ಎರಡೂ ಸೇಮ್ ಬೀಜ ಇರೋದ್ರಿಂದ ಇದ್ಯಾವುದು ದಂಟಿನ ಬೀಜ ಹಾಗೆ ಇದ್ಯಾವುದು ಲಾಳಿ ಬೀಜ ಅನ್ನೋದೇ ಕನ್ಫ್ಯೂಸ್ ಆಯಿತು. ಅದು ನಮ್ಮ ಅತ್ತೆಯವ್ರನ್ನ ಕೇಳಿದ ಮೇಲೆ ಗೊತ್ತಾಯಿತು ಇದೇ ದಂಟಿನ ಬೀಜ ಅಂತ. ಸೊ ನಾವು ಎತ್ತಿನ ಗಾಡಿನಲ್ಲಿ ಅಪ್ಪಾಜಿಯವ್ರು ತಂದಿದ್ದರು. ಏನೇನು ಬೇಕು ಅಂದರೆ ಔಷಧಿ ಕ್ಯಾನ್ಗಳು, ಔಷಧಿ, ಹಾಗೆ ಸೊಪ್ಪಿನ ಬೀಜಗಳು, ಗೊಬ್ಬರ ಎಲ್ಲ ಕೂಡ ಹಾಕ್ಕೊಂಡು ಬಂದಿದ್ದರು. ಅವ್ರೀಗ ಆಲ್ರೆಡಿ ಕುಂಟೆ ಸಾರಿ ಹರಗ್ತಾ ಇದ್ದಾರೆ. ಹಲಬೆನಲ್ಲಿ ಒಂದು ಸೈಡಿಂದ ಹರ್ಕೊತಿದ್ದಾರೆ. ಅಂದರೆ ಫಸ್ಟೇ ಬೀಜ ಹಾಕಿದ್ದಾರೆ. ಬೀಜ ಗೊಬ್ಬರ ಎಲ್ಲ ಎರಚಿದ ಮೇಲೆ ಅದ್ರ ಮೇಲೆ ತೆಳುವಾಗಿ ಮಣ್ಣು ಬರಬೇಕು. ಯಾವುದೇ ಕಾರಣಕ್ಕೂ ನೇಗಿಲಲ್ಲಿ ಇಟ್ಟರೆ ತುಂಬ ದಟ್ಟಾಗಿ ಮಣ್ಣೇನಾದರೂ ಬಿದ್ದರೆ ಅದು ಬೀಜ ಎಲ್ಲ ಫುಲ್ ಅದಿಕೊಂಡಾಗ ಅಂದರೆ ಉಸಿರು ಕಟ್ದಂಗಾಗಿ ಬೀಜ ಹುಟ್ಟೋದಿಲ್ಲ. ಹಾಗಾಗಿ ತೆಳು ಮಣ್ಣು ಬರಬೇಕು ಅದ್ರ ಮೇಲೆ, ಸೊಪ್ಪಿನ ಬೀಜದ ಮೇಲೆ. ಅದಕ್ಕೋಸ್ಕರ ಹಲ್ಬೆನಲ್ಲಿ ಮೇಲೆ ಹೊಡಿತಾ ಇದ್ದಾರೆ. ನನ್ನ ಮಗನೂ ಕೂಡ ಅವತ್ತು ಸಂಡೇ ಆಗಿರೋದ್ರಿಂದ ನನ್ನ ಮಗನೂ ಕೂಡ ಬಂದಿದ್ದ ಹೊಲದ ಹತ್ರ. ಅವನು ಕೂಡ ಗೊಬ್ಬರ ಎರಚಲಿಕ್ಕೆ, ಸೊಪ್ಪಿನ ಬೀಜ ಹಾಕಲಿಕ್ಕೆ, ಹಾಗೆಯೇ ನೀರು ಹಾಯಿಸ್ಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಮಾಡ್ತಾಯಿದ್ದ. ನನಗೆ ಭಯ ಇತ್ತು, ಯಾಕಂದರೆ ಫಸ್ಟ್ ಟೈಮ್ ಅವನು ಹೊಲ್ದ ಹತ್ರ ಅದು ಬರಿಗಾಲಿನಲ್ಲಿ ಅಷ್ಟಿಷ್ಟಪ್ಪ ಹೆಂಟೆ ಒಳಗೆಲ್ಲ ಓಡಾಡ್ತಾ ಇದ್ದಾನೆ. ತುಂಬ ಸಾಫ್ಟಾಗಿ ಕೂಡ ಬೆಳೆಸಬಾರ್ದು ಮಕ್ಕಳನ್ನ ಅಂತ ಹೇಳ್ತಾರೆ. ಬಟ್ ಏನಂದರೆ ಹೆತ್ತವ್ರಿಗೆ ಯಜ್ಞ ಮುದ್ದು ಅಂತಾರಲ್ಲ ಹಾಗೆ ನಮ್ಮ ಮಕ್ಕಳ ಕೈ ಸ್ವಲ್ಪ ನೋವಾಗ್ತಾ ಇದೆ ಅಂದರೆ ಅದನ್ನು ತಡೆಯೋ ಶಕ್ತಿ ಇರಲ್ಲ ಅವ್ರಿಗೆ. ಬರೀ ಕಾಲಲ್ಲಿ ಓಡಾಡ್ತಾ ಇದ್ದಾನೆ ಅಂದರೆ ಚಪ್ಪಲಿ ಹಾಕು ಅಂತ ನನ್ನ ಕೈನಲ್ಲೇ ಹಿಡ್ಕೊಂಡು ಓಡಾಡ್ತಾಯಿದ್ರು ಚಪ್ಪಲಿನ ಹಾಕೊಳ್ಳಿಕ್ಕೆ ರೆಡಿ ಇರಲಿಲ್ಲ ಅವನು. ಸುಮ್ಮನಿರಮ್ಮ, ನೀನು ಅದನ್ನೇ ಅಭ್ಯಾಸ ಮಾಡಿಬಿಡ, ನಾನು ಅಭ್ಯಾಸ ಆಗಬೇಕು, ನಾನು ಕೂಡ ಮುಂದೆ ಸೊಪ್ಪಲ್ಲಿ ಹೊಲ್ದಲ್ಲಿ ಬೆಳಿಬೇಕು ಅಂದರೆ ಚಪ್ಪಲಿ ಹಾಕೊಂಡು ಮಾಡೋಕ್ಕಾಗ್ತೈತೇನಮ್ಮ ಅಂತ ಅವನೇ ನನಗೆ ಹೇಳ್ತಾ ಇದ್ದ. ಬಟ್ ನನಗೆ ಅವನಿಗೆ ನೋವಾಗ್ತಿತ್ತೇನೋ, ನೈಟ್ ಮಲ್ಕೊಂಡಾಗ ಅಂದರೆ ತುಂಬ ಹೆಂಟೆ ಒಳಗಡೆ ಓಡಾಡಿದರೆ ನೈಟ್ ಮಲ್ಕೊಂಡಾಗ ಕಾಲು ನೋವಾಗುತ್ತೇನೋ ಅಂತ ಭಯ ಇತ್ತು. ಸೊ ಇಲ್ಲಿ ಬಂದರೆ ನಮ್ಮ ಮನೆಯವರು ಸಬ್ಬಕ್ಕಿ ಸೊಪ್ಪಿನ ಬೀಜನ ಎರ್ತಾ ಇದ್ರು. ನೋಡ್ತಾ ಇರ್ಬೋದು ಯಾವ ರೀತಿ ಇದೆ ಸಬ್ಬಕ್ಕಿ ಸೊಪ್ಪಿನ ಬೀಜ. ಜೀರಿಗೆ ಟೈಪ್ ಬರುತ್ತೆ, ಬಟ್ ಮೇಲ್ಗಡೆ ಪರದೆ ಥರ ಕೂಡ ಇರುತ್ತೆ. ಜೀರಿಗೆ ನೋಡಲಿಕ್ಕೆ ಇದು ಸಡನ್ಲಿ ಜೀರಿಗೆನಾ ಅಂತ ಅನ್ನೋ ಥರ ಇದೆ, ಬಟ್ ಅದು ಸಬ್ಬಕ್ಕಿ ಸೊಪ್ಪಿನ ಬೀಜ. ತುಂಬ ತೆಳುವಾಗಿ ಎರಚಬೇಕು. ತುಂಬ ದಟ್ಟ ಆಯಿತು ಅಂದರೆ ಏನಂದರೆ ಚಿಕ್ಕ ಚಿಕ್ಕ ಕಡ್ಡಿಗಳಾಗಿ ಬಂದ್ಬಿಡುತ್ತೆ ಸೊಪ್ಪಿನ ಬೀಜ. ತೆಳು ಮಾಡಿ ಎರಚಿದ್ರೆ ಒಂದೊಂದು ಕಡ್ಡಿ ಒಂದೊಂದು ಹೆಬ್ಬೆಟ್ಟು ಗಾತ್ರಕ್ಕೆ ಬರುತ್ತೆ. ಅಂದರೆ ಒಂದೊಂದು ಕಡ್ಡಿ ಅಷ್ಟು ಬಂದರೆ ಒಂದು 10ರಿಂದ 15 ಕಡ್ಡಿ ಸೇರಿಸಿದ್ರೆ ಒಂದು ಕಂತೆ ಆಗುತ್ತೆ. 10 ಕಡ್ಡಿನೂ ಬೇಕಾಗಲ್ಲ. ಬಟ್ ಸಿಕ್ಕಾಪಟ್ಟೆ ದಟ್ಟಾಗಿ ಎರಚಿದ್ರೆ ಸಿಕ್ಕಾಪಟ್ಟೆ ಅದು ನೂಲು ಥರ ಒಂದೊಂದು ಕಡ್ಡಿ ಬೆಳೆಯುತ್ತೆ. ನೀವು 50 ಕಡ್ಡಿ ಕಿತ್ತಾಕಿದ್ರು ಒಂದು ಕಂತೆ ಮಾಡಲಿಕ್ಕಾಗೋದಿಲ್ಲ, ಅಷ್ಟು ತೆಳು ಬಂದುಬಿಡುತ್ತೆ. ಅದಕ್ಕೆ ನಮ್ಮ ಮನೆಯವರು ಸೊಪ್ಪು ಕೊಯ್ಯೋದ್ರಲ್ಲಿ ನಮ್ಮ ಮನೆಯವರು ಎಕ್ಸ್ಪರ್ಟು ಅಂತ ಹೇಳ್ಬೋದು. ಯಾಕಂದರೆ ಇದು ಸ್ವಲ್ಪನೂ ಗ್ಯಾಪ್ ಬಿಡದೆ ನೀಟಾಗಿ ಎರ್ಚ್ಕೊಂಬರ್ತಾರೆ. ಅಂದರೆ ಫುಲ್ ಗೊಬ್ಬರ ಥರ ಎರ್ಚೋದಲ್ಲ, ನೀಟಾಗಿ ಉದುರಿಸ್ಕೊಂಬರ್ತಾರೆ. ಅದಕ್ಕೆ ಅವರನ್ನೇ ಬಿಟ್ಟಿದ್ರು, ನೀನು ಉದುರಿಸು ಅಂತ. ಬಟ್ ನನಗೆ ಗೊತ್ತಿರಲಿಲ್ಲ ತುಂಬ ದಟ್ಟ ಮಾಡ್ತೀನಿ ಅನ್ನೋದಕ್ಕೋಸ್ಕರ ಅವ್ರು ಎರ್ಚೋದನ್ನು ಯಾವ ರೀತಿ ಎರ್ತಾರೆ, ಯಾವ ರೀತಿ ಬೀಜನ ಉದುರಿಸ್ತಾರೆ ಅನ್ನೋದನ್ನು ನಾನು ವೀಡಿಯೋ ಮಾಡ್ಕೊತಾ ಇದ್ದೆ ಅಷ್ಟೇ.
ಅಂದರೆ ಸ್ವಲ್ಪ ಸ್ವಲ್ಪ ಇಷ್ಟಕ್ಕೆ ಇಷ್ಟಕ್ಕೆ ಬೇರೆ ಒಂದು ಸೊಪ್ಪು, ಮತ್ತು ಅದರಿಂದ ಇನ್ನಿಷ್ಟಕ್ಕೆ ಇನ್ನೊಂದು ಸೊಪ್ಪು ಹಾಕೋದು ಅಂತ ಅವರು ಆಲ್ರೆಡಿ ಮಾರ್ಕ್ ಮಾಡ್ಕೊಂಡಿದ್ರು. ಅದಕ್ಕೋಸ್ಕರ ಅಷ್ಟಕ್ಕೆ ಬರಬೇಕು, ಅದು ಬಿಟ್ಟು ಆ ಕಡೆ ಈ ಕಡೆ ಎಲ್ಲ ಮಿಕ್ಸ್ ಆಗಬಾರ್ದು ಅನ್ನೋದಕ್ಕೋಸ್ಕರ ತೆಂಗಿನ ಗಿಡದಿಂದ ಒಂದು ಹೆಜ್ಜೆ ಅಷ್ಟೇ ಆ ಕಡೆ ಹೋಗ್ತಾ ಇದ್ದಾರೆ. ಅಷ್ಟು ನೀಟಾಗಿ ಒಂದು ಕಡೆಯಿಂದ ಉದುರಿಸ್ಕೊಂಡ್ ಬರ್ತಾ ಇದ್ದಾರೆ. ಏನದು ಸಬ್ಬಕ್ಕಿ ಸೊಪ್ಪಿನ ಬೀಜನ. ಸೊ ಈ ಕಡೆ ಬಂದರೆ ತುಂಬ ಹೆಂಟೆಗಳಿದಾವೆ, ನೋಡ್ತಾ ಇರ್ಬೋದು. ನಾವು ಹೂವಿನ ಗಿಡ ಹಾಕೋಣ ಅಂತ ಪಟ ಹೊಡ್ಸಿದ್ವಿ, ಅಂದರೆ ಟ್ಯಾಕ್ಟ್ರಲ್ಲೇ ಪಟ ಹೊಡ್ಸಿದ್ವಿ. ಅದೇನಾಗಿದೆ ಅಂದರೆ ನಮ್ಮ ಕಡೆ ಎಲ್ಲ ಕಪ್ಪು ಮಣ್ಣು ಬರುತ್ತೆ, ಅಂದರೆ ಎರೆಮಣ್ಣು ಅಂತ ಕರೀತಾರೆ. ಸೊ ಗದ್ದೆನ ನಡ್ತಾರಲ್ಲ, ಆ ಗದ್ದೆ ಒಳಗಿರೋವಂಥ ಮಣ್ಣು ಇದು. ಸೊ ಇದು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಕಪ್ಪು ಮಣ್ಣು ಅಂತಾರಲ್ಲ ಆ ಥರ. ನಮ್ಮ ಕಡೆ ಎಲ್ಲ ಜಾಸ್ತಿ ಹಳ್ಳಿ ಕಡೆ ಎಲ್ಲ ಎರೆಮಣ್ಣು ಅಂತ ಕರೀತಾರೆ. ಸೊ ಇದು ಸ್ವಲ್ಪ ನೀರಾದರೂ ಕೂಡ ಹೆಂಟೆ ಹೆಂಟೆ ಹೇಳ್ತವೆ. ಟ್ಯಾಕ್ಟ್ರಲ್ಲಿ ಪಟ ಓಡಿಸುವಾಗ ತುಂಬಾ ಹೆಂಟೆಗಳು ಬಂದಿದ್ದಾವೆ. ಸೊ ಹಾಗಾಗಿ ಅದ್ರ ಒಳಗಡೆ ಓಡಾಡೋದೇ ಕಷ್ಟ ಆಗಿತ್ತು. ಅದಕ್ಕೋಸ್ಕರ ನಮ್ಮ ಮನೆಯವ್ರಿಗೆ ಸ್ವಲ್ಪ ಕಾಲಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಚಪ್ಪಲಿನೇ ಹಾಕೊಂಡು ಮಾಡ್ತಾಯಿದ್ರು. ನೆಕ್ಸ್ಟಿಗೆ ಬಂದು ಅಂದರೆ ಸಬ್ಬಕ್ಕಿ ಸೊಪ್ಪಿನ ಬೀಜ ಮುಗೀತು. ನೆಕ್ಸ್ಟ್ ಬಂದು ಸಾಂಬಾರು ಸೊಪ್ಪು ಅಂತಾರೆ, ಅಂದರೆ ಕೊತ್ತಂಬರಿ ಸೊಪ್ಪು ಅಂತೀವಲ್ಲ, ಸೊ ಅದ್ರ ಬೀಜ ಕೂಡ ಎರ್ತಾ ಇದ್ದಾರೆ, ಅಂದರೆ ಉದುರಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಅದ್ರ ಬೀಜ ಹೇಗಿದೆ ಅಂತ. ಎಲ್ರಿಗೂ ಗೊತ್ತಿರುತ್ತೆ, ಧನಿಯಾ ಬೀಜ ಅಂತಲೂ ಕೂಡ ಕರೀತಾರೆ ಇದನ್ನು. ಎಲ್ಲರೂ ಅಡುಗೆಗೆಲ್ಲ ಯೂಸ್ ಮಾಡೋದು. ಅಡುಗೆ ಮೇಲೆ ಧನಿಯಾ ಪೌಡ್ರು ಮಾಡಿಸ್ಲಿಕ್ಕೆ ಅಡುಗೆಗೆ ಮೇಯ್ನ್ ಬೇಕಾಗಿರೋದೇ ಧನಿಯಾ ಪೌಡ್ರು, ಅಚ್ಕಾರದ ಪೌಡ್ರು ಬೇಕು. ಸೊ ಧನಿಯಾ ಪೌಡ್ರು ಅಂತ, ಧನಿಯಾ ಬೀಜ ಅಂತ ಕರೀತಾರೆ ಇದನ್ನು. ನಮ್ಮ ಕಡೆ ಎಲ್ಲ ಸಾಂಬಾರು ಬೀಜ ಅಂತ ಹೇಳ್ತೀವಿ, ಇನ್ನು ಕೆಲವು ಕಡೆ ಕೊತ್ತಂಬರಿ ಸೊಪ್ಪಿನ ಬೀಜ ಅಂತ ಕರೀತಾರೆ. ಸೊ ನಾನು ಟಿಫನ್ ತಂದಿದ್ದೆ ಆಲ್ರೆಡಿ, ತಿನ್ಬನ್ನಿ ತಿನ್ಬನ್ನಿ ಅಂತ ಎಷ್ಟು ವೆಯ್ಟ್ ಮಾಡಿ ಕರಿತಾ ಇದ್ರು ಕೂಡ ಬರಲಿಲ್ಲ. ಅಪ್ಪಾಜಿ ಅವ್ರದ್ದು ತಿಂಡಿ ಆದ ತಕ್ಷಣ ನನಗೂ ಹೊಟ್ಟೆ ಹಸಿವು ತಡೆಯೋಕ್ಕಾಗಲಿಲ್ಲ, ಯಾಕಂದರೆ 11 ಗಂಟೆ ಆಗಿತ್ತು ಹತ್ತತ್ರ. ಬೆಂಡೆಕಾಯಿ ಪಲ್ಯ ಮತ್ತು ಅಕ್ಕಿ ರೊಟ್ಟಿ ಮಾಡ್ಕೊಂಡು ಬಂದಿದ್ದೆ ಹೊಲ್ದ ಹತ್ರನೇ. ಅಡುಗೆ ಆಗಲಿ ಟಿಫನ್ ಆಗಲಿ ಮಾಡಿಕೊಂಡು ಅದನ್ನು ಹೊಲ್ದ ಹತ್ರ ಹೊತ್ಕೊಂಡು ಬಂದು ಅಲ್ಲಿ ಹೊಲದಲ್ಲಿ ಕೂತ್ಕೊಂಡು ತಿನ್ನುವಂಥ ಮಜಾನೇ ಬೇರೆ. ಯಾಕಂದರೆ ಯಾರಾದರೂ ಆ ಥರ ಹೊತ್ಕೊಂಡು ಹೊಲ್ದ ಹತ್ರ ತಂದು ಹೊಲದಲ್ಲಿ ಕೂತ್ಕೊಂಡು ತಿಂದಿದ್ರೆ ಅವ್ರಿಗೆ ಆ ಅನುಭವ ಆಗಿರುತ್ತೆ ಅಂತ ಅನ್ಕೋತೀನಿ. ನನಗಂತೂ ಮನೆಯಲ್ಲಿ ಫ್ರೀ ಇದ್ದರೂ ಕೂಡ ನನಗೆ ಮನೆಯಲ್ಲಿ ತಿನ್ನಬೇಕು ಅಂತ ಅನಿಸಲ್ಲ. ಹೊಲದಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ನಾನು ಹೊಲಕ್ಕೆ ತಂದು ಅವ್ರದ್ದೆಲ್ಲ ಊಟ ಆದ ತಕ್ಷಣ ನಾನು ಹೊಲದಲ್ಲೇ ಊಟ ಮಾಡ್ತೀನಿ. ಸೊ ತಿಂಡಿ ಟಿಫನ್ ಎಲ್ಲ ಮುಗಿದ ತಕ್ಷಣ ನಾವು ಹಿಂಗೆ ಮತ್ತೆ ಇನ್ನೂ ಸ್ವಲ್ಪ ಉಳಿದಿರೋ ಬೀಜಗಳನ್ನ ಎರ್ಚೋಣ ಅಂತ ಬಂದ್ವಿ. ಇಲ್ಲಿ ಬಂದರೆ ಮೆಂತೆ ಬೀಜ ಅಂದರೆ ಗೊಬ್ಬರದಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಬರೀ ಮೆಂತೆ ಸೊಪ್ಪಿನ ಬೀಜನೇ ಹೆರ್ಚಿದ್ರೆ ಅದೇನಾಗುತ್ತೆ ಅಂದರೆ ತುಂಬ ದಟ್ಟಾಗ್ಬಿಡುತ್ತೆ. ಯಾಕಂದರೆ ಬೀಜಗಳು ಸಣ್ಣ ಇರೋದ್ರಿಂದ ತುಂಬ ದಟ್ಟಾಗುತ್ತೆ ಅನ್ನೋದಕ್ಕೋಸ್ಕರ ಗೊಬ್ಬರ ಮಿಕ್ಸ್ ಮಾಡಿಕೊಂಡು ಅದರಲ್ಲಿ ಮಿಕ್ಸ್ನಲ್ಲಿ ಎರ್ತಾ ಇದ್ದಾರೆ, ತೆಳುವಾಗಿ ಬರಲಿ ಅನ್ನೋದಕ್ಕೋಸ್ಕರ.
ತೆಳುವಾದಷ್ಟು, ಎಷ್ಟು ಆದಷ್ಟು ತೆಳುವಾಗಿ ಎರಚಿದಷ್ಟು ಕಡ್ಡಿಗಳು ಏನು ಬರ್ತವೆ ಅವೆಲ್ಲ ತುಂಬ ದಪ್ಪ ಬರ್ತವೆ ಅನ್ನೋ ಕಾರಣಕ್ಕೋಸ್ಕರ ತೆಳುವಾಗಿ ಎರ್ಚ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ಬಂದು ನಾವು ಲಾಳಿ ಸೊಪ್ಪು ಅಂತ ಹೇಳ್ತೀವೋ ಅದಂತೂ ಇನ್ನೂ ಸಿಕ್ಕಾಪಟ್ಟೆ ಸಣ್ಣ. ಸೊ ಲಾಳಿ ಸೊಪ್ಪಿನ ಬೀಜ ಏನಿದೆ ಅದನ್ನು ಕೂಡ ಗೊಬ್ಬರದಲ್ಲಿ ಮಿಕ್ಸ್ ಮಾಡ್ತಾ ಇದ್ದೀವಿ. ನನ್ನ ಮಗನೂ ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ. ನನ್ನ ಕೈ ಹಾಕ್ಬೇಡ ಕೈ ಹಾಕ್ಬೇಡ ಅಂದರೂ ಅವನು ಅರ್ಧ ಕೈಗೆ ಅಂಟಿಸ್ಕೊಂಡೇ ವೇಸ್ಟ್ ಮಾಡ್ತಾ ಇದ್ದಾನೆ ಬೀಜನ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ನೋ ಮಾಡೋವಷ್ಟು ಕ್ಯೂರಿಯಾಸಿಟಿ, ಬಟ್ಟು ಮಾಡೋ ಅಂಥ ಟೈಮ್ನಲ್ಲಿ ಏನು ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಈಗಂತೂ ಯಾರಾದರೂ ಏನಾದ್ರು ಮಾಡ್ತಾ ಇದ್ದಾರೆ ಅಂದರೆ ಕ್ಯೂರಿಯಾಸಿಟಿಯಿಂದ ನೋಡ್ತಾರೆ. ಬಟ್ ಬೆಳೆಯೋ ಮಕ್ಕಳಿಗೆ ದೊಡ್ಡವ್ರು ಏನಾದರೂ ಮಾಡ್ತಾ ಇದ್ದಾರೆ ಕೆಲಸನ ಅಂದರೆ ಅದರಲ್ಲಿ ನಾನು ಕೈ ಕೂಡಿಸ್ಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಇರುತ್ತಲ್ವ. ಸೊ ಅವನ ಆಸೆಗೆ ಬೇಡ ಅನ್ನಬಾರ್ದು ಅನ್ನೋದಕ್ಕೋಸ್ಕರ ನಾನು ಎಲ್ಲನೂ ಮಾಡು, ನೀನು ಕೂಡ ಟ್ರೈ ಮಾಡು ಅಂತ ಬಿಟ್ಟಿದ್ದೆ. ಸೊ ಅವನು ಕೂಡ ಮಾಡ್ತಾ ಇದ್ದ. ಲಾಳಿ ಸೊಪ್ಪಿನ ಬೀಜ ಮತ್ತು ದಂಟಿನ ಸೊಪ್ಪಿನ ಬೀಜ ಎರಡೂ ಕೂಡ ಈ ಥರನೇ ಮಿಕ್ಸ್ ಮಾಡಿ ಒಯ್ಯಬೇಕು. ಯಾಕಂದರೆ ಸಿಕ್ಕಾಪಟ್ಟೆ ಸಣ್ಣ ಇರೋ ಬೀಜಗಳು ಅಂದರೆ ದಂಟಿನ ಸೊಪ್ಪು ಮತ್ತು ಲಾಳಿ ಸೊಪ್ಪು ಎರಡೂ ಕೂಡ. ಸೊ ತುಂಬ ದಟ್ಟಾಗಿ ಬಂದರೆ ಚೆನ್ನಾಗಿ ಬರೋಲ್ಲ ಅನ್ನೋದಕ್ಕೋಸ್ಕರ ಗೊಬ್ಬರ ಮಿಕ್ಸ್ ಮಾಡಿ ಎರ್ತಾ ಇದ್ವಿ. ಇದ್ರ ಮಧ್ಯದಲ್ಲಿ ಸೊಪ್ಪಿನ ಬೀಜ ಎಲ್ಲ ಎರ್ಚಿದ್ದೆಲ್ಲ ಮುಗೀತು. ಸೊ ಬಟ್ ಹಿಂದ್ಗಡೆನೇ ನೀರು ಹಾಯಿಸ್ಬಿಟ್ರೆ ಬೇಗ ಉಟ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೋಸ್ಕರ ನೀರು ಸ್ಟಾರ್ಟ್ ಮಾಡುವ ಅಂದರೆ ಇಲ್ಲಿ ಪೈಪೇ ಕಿತ್ಕೊಂಡು ಬಂದಿತ್ತು. ಸೊ ನಮ್ಮನೆಯವರು ಸದ್ಯಕ್ಕೆ ಗಮ್ಮಿಂದು ಏನು ಬರುತ್ತೆ ಒಳಗಡೆ ಕಡ್ಡಿ ಥರ ಹತ್ತಿಯಿಂದ ಹಾಕುವಂಥದ್ದು ಅದು ಇರಲಿಲ್ಲ. ಸದ್ಯಕ್ಕೆ ಅರ್ಜೆಂಟಿಗೆ ಏನು ಸಿಗುತ್ತೆ ಅದರಲ್ಲಿ ಒಂದು ಕಡ್ಡಿ ತಗೊಂಡು ಒಂದು ಬಟ್ಟೆನ ಅದರಿಂದ ಸುತ್ತಿ ಆಮೇಲೆ ಪೈಪಿಗೆ ಗಮ್ ಅಂಟಿಸ್ತಾಯಿದ್ರು. ಗಮ್ಮೆಲ್ಲ ಕವರ್ ಮಾಡಿ ಅದರಿಂದ ಹುಟ್ಟಿ ಅಂತ ನಾವು ಕರಿತೀವಿ, ಆ ಹುಟ್ಟಿಗೆ ಅಂಟಿಸ್ತಾಯಿದ್ರು. ನನ್ನ ಮಗ ನೋಡ್ತಾ ಇದ್ದಾನೆ ಯಾವ ರೀತಿ ಅಂಟಿಸ್ತಾರೆ ಅಂತ. ಎಲ್ಲ ನೋಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಬಿಟ್ಟಿದ್ದೆ. ಯಾಕಂದರೆ ಮುಂದೊಂದು ದಿನ ಓದೋರ್ಗೆಲ್ಲರಿಗೂ ಜಾಬೇ ಸಿಗುತ್ತೆ ಅನ್ನೋದು ಹೇಳಲಿಕ್ಕೆ ಬರೋಲ್ಲ. ಇವಾಗಿನ ಇದರಲ್ಲಿ ಎಲ್ಲ ಏನೇನೋ ಓದಿರ್ತಾರೆ, ಬಟ್ ಎಲ್ರಿಗೂ ಕೂಡ ಜಾಬ್ ಸಿಗುತ್ತೆ ಅಂತ ಏನೇನಿಲ್ಲ. ಸಿಕ್ಕಿದ್ರೂ ಕೂಡ ನಮ್ಮ ಭೂಮಿನ ಯಾವುದೇ ಕಾರಣಕ್ಕೂ ಹಾಗೆ ಖಾಲಿ ಬಿಡಬಾರ್ದು, ನಮ್ಮ ಕೈಲಿ ಏನಾಗುತ್ತೋ ಅದನ್ನು ಬೆಳೀತಾ ಇರಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅದ್ರ ಬಗ್ಗೆ ಸ್ವಲ್ಪನಾದ್ರು ತಿಳ್ಕೊಂಡಿರಲಿ ಅನ್ನೋದಕ್ಕೋಸ್ಕರ ನೋಡ್ಕೊಳ್ಳಿ, ಅಲ್ಲಿ ಅಪ್ಪ ಮತ್ತು ತಾತ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನೋಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಅವನು ಕೂಡ ಹೊಲ್ದ ಹತ್ರ ಕರ್ಕೊಂಡು ಬಂದಿದ್ವಿ. ಸೊ ನಮ್ಮನೆಯವರು ಹುಟ್ಟಿ ಎಲ್ಲ ಜೋಡಿಸಿದ್ದಾಯಿತು, ಅಂದರೆ ಗಮ್ ಹಾಕಿ ಅಂಟಿಸಿದ್ದು ಕೂಡ ಆಯಿತು. ತಿರುಗಿಸ್ತಾ ಇದ್ದಾರೆ ಹುಟ್ಟಿಲಿ, ಅಂದರೆ ನೀರೇನಾದರೂ ಲೀಕೇಜ್ ಆಗಿ ಗಮ್ಮು ಬಿಟ್ಟೋಗೋ ಅಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಗಮ್ಮು ಬಿಟ್ಕೊಬಾರ್ದು ಅನ್ನೋದಕ್ಕೋಸ್ಕರ ನೀಟಾಗಿ ತಿರುಗಿಸಿ ಥ್ರೆಡ್ ಎಲ್ಲ ನೀಟಾಗಿ ಕುತ್ಕೊಳ್ಳೋ ಥರ ತಿರುಗಿಸಿ ಬಿಕ್ಕಿಯಾಗಿ ಅದ್ರ ಮೇಲೆ ಒಂದು ಕಲ್ಲೇರ್ತಾರೆ. ನಂತರ ಪೈಪ್ನ ಜೋಡಿಸ್ತೇವೆ.
ನನ್ನ ಮಗ ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ ಪೈಪ್ ಜೋಡಿಸ್ಲಿಕ್ಕೆ, ನೀರು ಹಾಯಿಸ್ಲಿಕ್ಕೆ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾನೆ. ಅದು ಆ ಕಡೆ ಸೈಡ್ನಲ್ಲಿ ಪೈಪ್ನ ಜಾಯಿಂಟ್ ಕೊಟ್ಟಿದ್ದೀವಿ, ಬಟ್ ನನ್ನ ಮಗಂಗೆ ಗೊತ್ತಾಗ್ತಾ ಇಲ್ಲ, ಪೈಪ್ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಎಳಿತಾ ಇದ್ದಾನೆ. ಅದು ಬರಲ್ಲ ಅನ್ನೋದು ಅವನಿಗೆ ಗೊತ್ತಾಗ್ತಾ ಇಲ್ಲ, ಯಾಕಂದರೆ ಆ ಕಡೆ ಪೈಪ್ನಲ್ಲಿ ಜಾಯಿಂಟ್ ಕೊಟ್ಟಿದ್ದೀವಿ, ಹಂಗಾಗಿ ಅದು ಎಳಿಲಿಕ್ಕೆ ಬರೋದಿಲ್ಲ. ಸೊ ನಮ್ಮನೆಯವರು ಕೂಡ ಪೈಪೆಲ್ಲ ಜೋಡಿಸಿದ್ದಾಯಿತು, ಹೋಗಿ ಮೋಟ್ರ್ ಸ್ಟಾರ್ಟ್ ಮಾಡು ಅಂದರು. ಅದಕ್ಕೋಸ್ಕರ ಮೋಟ್ರ್ ಸ್ಟಾರ್ಟ್ ಮಾಡಲಿಕ್ಕೆ ಅಂತ ಬಂದಿದ್ದೆ. ಅಂದರೆ ಕಲ್ಲು ಸಪೋರ್ಟಾಗಿ ಇಟ್ಟಿದ್ದಾರೆ ನಮ್ಮ ಮಾವನವರು, ಯಾಕಂದರೆ ಸಡನ್ಲಿ ಎಳೆದ್ರೆ ಬೇಗ ಓಪನ್ ಆಗುತ್ತೆ, ಅದಕ್ಕೋಸ್ಕರ. ಮೋಟ್ರು ಕೂಡ ಸ್ಟಾರ್ಟ್ ಆಯಿತು. ಗ್ರೀನ್ ಕಲರ್ ಬಟನ್ ಪ್ರೆಸ್ ಮಾಡಿದ ತಕ್ಷಣವೇ ಮೋಟ್ರ್ ಸ್ಟಾರ್ಟ್ ಆಯಿತು. ನೋಡ್ತಾ ಇರ್ಬೋದು ಒಳಗಡೆ ವೈರ್ ಎಲ್ಲ ಯಾವ ರೀತಿ ಇದೆ ಅಂತ. ಸ್ವಲ್ಪ ನನಗೆ ಪೀಸ್ ಏನಾದ್ರು ಹೋಯ್ತು ಅಂದರೆ ಅದನ್ನು ಕಿತ್ತು ರೆಡಿ ಮಾಡೋಕ್ಕೆ ಬರುತ್ತೆ, ಬಟ್ ವೈರಲ್ಲಿ ಏನಾದ್ರು ಆದರೆ ಗೊತ್ತಾಗಲ್ಲ. ಸೊ ಇದು ಬಂದು ನಾವು ಭೂಮಿನಲ್ಲಿ ಕೊರ್ಸಿರೋ ಅಂಥ ಮೋಟ್ರಲ್ಲ, ಸೊ ಇದು ನಾವು ಹಳ್ಳಕ್ಕೆ ಬಿಟ್ಕೊಂಡಿರೋ ಅಂಥ ಮೋಟ್ರು. ಹಳ್ಳದಲ್ಲಿ ಯಾವಾಗಲೂ ನೀರು ಬರುತ್ತೆ, ಅದಕ್ಕೋಸ್ಕರ ನಾವು ಹಳ್ಳಕ್ಕೆ ಬಿಟ್ಕೊಂಡಿರೋಂಥ ಮೋಟ್ರಿನಲ್ಲಿ ಅಲ್ಲಿ ಹತ್ರ ಆಗುವಂಥ ಜಮೀನಿಗೆ ನೀರಿನ ಅವಶ್ಯಕತೆ ಅಲ್ಲಿಂದ ಹಳ್ಳದಿಂದನೇ ಆಗುತ್ತೆ. ಅದಕ್ಕೋಸ್ಕರ ಅದರಿಂದನೇ ಆ ಮೋಟ್ರನ್ನೇ ಅಲ್ಲಿಗೆ ಒಂದು ಮೋಟ್ರ್ ಇಟ್ಕೊಂಡು ಆ ಮೋಟ್ರಿಂದನೇ ನೀರು ಹಾಯಿಸ್ಕೊತೀವಿ. ಆ ಹಳ್ಳದಿಂದ ಬರುವಂಥ ನೀರು ನೋಡಿ ಯಾವ ರೀತಿ ಬರ್ತಾಯಿದೆ ಅಂತ. ನಾವು ಸೊಪ್ಪಿನ ಬೀಜ ಅವತ್ತಿನ ಸಂಡೇ ಭಾನುವಾರ ದಿನವೇ ಸೊಪ್ಪಿನ ಬೀಜನೂ ಹೆರ್ಚಿ ಗೊಬ್ಬರನೂ ಹಾಕಿ ಮೇಲೆ ಹಲ್ಬೆನೂ ಹೊಡೆದು ನಂತರ ನೀರನ್ನು ಕೂಡ ಹಾಯಿಸಿದ್ದಾಯಿತು. ಅವತ್ತಿನ ಕೆಲಸ ಎಲ್ಲರೂ ಕೂಡ ಮನೆಯಲ್ಲಿ 4 ಜನ ಇದ್ದೀವಿ ನಾವು, ಅತ್ತೆ ಮಾವ ನಮ್ಮ ಯಜಮಾನ್ರು, ನಾವು 4 ಜನನು. ನಾನು ಅಂತ ಹೆಲ್ಪಿಗೆ ನಾನು ಹೊಲಕ್ಕೆ ಹೋಗಿ ಏನೂ ಮಾಡಲಿಕ್ಕಾಗಲಿಲ್ಲ, ಬಟ್ ನಾನು ಅಡುಗೆ ತಿಂಡಿ ವ್ಯವಸ್ಥೆ ಏನಿದೆ ಅದೆಲ್ಲ ನಾನು ಮಾಡ್ತಾಯಿದ್ದೆ. ಜೊತೆಯಲ್ಲಿ ನಮ್ಮ ಯಜಮಾನ್ರು ನನ್ನ ಮಗ ಕೂಡ ಸಪೋರ್ಟ್ ಮಾಡ್ತಾಯಿದ್ರು. ಅವ್ರ ತಾತ ಯಾವ ರೀತಿ ನೀರು ಹಾಯಿಸ್ತಾರೆ ಅದನ್ನು ಕೂಡ ಅವನು ಇಮಿಟೇಟ್ ಮಾಡಿಕೊಂಡು, ಅಂದರೆ ಅವ್ರು ಯಾವ ರೀತಿ ನೀರು ಹಾಯಿಸ್ತಾರೆ ಅದನ್ನು ನಾನು ಕೂಡ ಹಾಯಿಸ್ತೀನಿ ಅಂತ ಅವನು ಕೂತ್ಕೊಂಡು ನೀರು ಹಾಯಿಸ್ತಾ ಇದ್ದ. ಹಾಗೆಯೇ ಡ್ರಮ್ಮಿಗೆ ಕೂಡ ಸ್ವಲ್ಪ ನೀರು ತುಂಬ್ಕೊಳ್ಳೋದಿತ್ತು, ಯಾಕಂದರೆ ಶುಂಠಿಗೆ ಔಷಧಿ ಹೊಡಿಲಿಕ್ಕೆ ನೀರಿನ ಅವಶ್ಯಕತೆ ಇರುತ್ತೆ, ಅದಕ್ಕೋಸ್ಕರ. ಸೊ ನಾನು ಇವೆಲ್ಲ ಮುಗಿಸೋ ಅಷ್ಟರಲ್ಲಿ ನಾನು ಅಡುಗೆನೂ ಕೂಡ ಮಾಡ್ಕೊಂಡು ಬಂದೆ. ಮಧ್ಯಾಹ್ನದ ಊಟ ಕೂಡ ಹೊಲದಲ್ಲೇ ಆಯಿತು. ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ ಕೂಡ ಹೊಲದಲ್ಲೇ ಆಯಿತು. ತುಂಬ ಖುಷಿ ಆಯಿತು ಅವತ್ತಿನ ಕೆಲಸ ಮುಗಿದಿದ್ದಕ್ಕೆ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಇದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much.